ಲಕ್ಷ್ಮೀ ದೇವರಿಗೆ ಪ್ರಿಯವಾದ ವಸ್ತುವನ್ನು ಖರೀದಿಸಿ ಮನೆಗೆ ತಂದರೆ ಸೊ ಆರ್ಥಿಕವಾಗಿ ಬೆಳವಣಿಗೆ ಆಗ್ತದೆ ಅಂತ ಅರ್ಥ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಪಾಂಡವರಿಗೆ ಶ್ರೀಕೃಷ್ಣ ಪರಮಾತ್ಮ ಅಕ್ಷಯ ಪಾತ್ರೆಯನ್ನ ಕೊಟ್ಟಂತಹ ಸುದಿನ, ಅದರ ಜೊತೆಗೇನೆ ವೇದವ್ಯಾಸರು ಮಹಾಭಾರತವನ್ನು ಬರೆಯೋದಕ್ಕೆ ಪ್ರಾರಂಭ ಮಾಡಿದ ದಿನ ಅಂತ ಹೇಳಿದರೆ ಅದು ಅಕ್ಷಯ ತೃತೀಯ. ನಮ್ಮ ಹಿಂದೂ ಪರಂಪರೆಯಲ್ಲಿ, ಹಿಂದೂ ಶಾಸ್ತ್ರದಲ್ಲಿ ಅಕ್ಷಯ ತೃತೀಯಕ್ಕೆ ಅದರದ್ದೇ ಆದಂಥ ವಿಶೇಷವಾಗಿರುವಂಥ ಮಹತ್ವಗಳಿದೆ. ಹಾಗಾಗಿ ಈ ದಿನದಂದು ಚಿನ್ನಾಭರಣವನ್ನು ಖರೀದಿ ಮಾಡಿ ಮನೆಗೆ ತರ್ತೀವಿ ಅಂತ ಹೇಳಿದರೆ ನಾವು ಲಕ್ಷ್ಮಿಯನ್ನು ಮನೆಗೆ ತಂದ ರೀತಿಯಲ್ಲಿ ಅನ್ನುವಂಥದ್ದು, ಶುಭ ಕಾರ್ಯಗಳನ್ನು ಈ ದಿನದಲ್ಲಿ ಮಾಡಬೇಕು ಅನ್ನುವಂಥದ್ದು ಕೂಡ ಪ್ರತಿಯೊಬ್ಬರ ನಂಬಿಕೆ. ಹಾಗಾಗಿ ಪುತ್ತೂರಿನಲ್ಲಿರುವಂಥ ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆಗಳಲ್ಲಿ ಒಂದಾಗಿರುವಂಥ ವಿಜಿತ್ ಜುವೆಲರ್ಸ್ನಲ್ಲಿ ಕೂಡ ಹಲವಾರು ವರ್ಷಗಳಿಂದ ಗುಣಮಟ್ಟದ ಚಿನ್ನಾಭರಣಗಳನ್ನು ಗ್ರಾಹಕರ ಮುಂದಿಡ್ತಾ ಇದ್ದಾರೆ. ಅದರ ಜೊತೆಗೇನೆ ಅಕ್ಷಯ ತೃತೀಯದ ದಿನ ಬಂದು ನಾವು ಇಲ್ಲಿಂದ ಚಿನ್ನಾಭರಣವನ್ನು ಖರೀದಿ ಮಾಡಬೇಕು ಅಂತ ಹೇಳಿ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಹಕರು ಬರ್ತಾ ಇದ್ದಾರೆ. ಎಸ್, ಹಾಗಾದರೆ ಅಕ್ಷಯ ತೃತೀಯದ ದಿನ ವಿಜಿತ್ ಜುವೆಲ್ಸ್ನ ಗ್ರಾಹಕರ ರೆಸ್ಪಾನ್ಸ್ ಯಾವ ರೀತಿಯಾಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಿಜಿತ್ ಜುವೆಲ್ಸ್ನ ಮಾಲಕರಾಗಿರುವಂಥ ಅಚ್ಯುತ ಆಚಾರ್ಯ ಸರ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ. ಇದು
ಅಕ್ಷಯ ತೃತೀಯದ ಹಿನ್ನೆಲೆಯಲ್ಲಿ ಗ್ರಾಹಕರ ರೆಸ್ಪಾನ್ಸ್ ಹೇಗಿದೆ?
ಅದು ಹಾಗೆ ಈಗ ಅಲ್ಲ, 28 ವರ್ಷ ಎಲ್ಲ ಆಯಿತು ನಮ್ಮದೆಲ್ಲ. ಒಂದು ಸ್ವಲ್ಪ ಒಳ್ಳೆಯದು, ಹಾಗೆ ಗಿರಾಕಿ ಎಲ್ಲ ಒಳ್ಳೆಯದು ಬರ್ತಾರೆ ಹಾಗೆ.
ಅಕ್ಷಯ ತೃತೀಯಕ್ಕೆ ಏನೆಲ್ಲ ಆಫರ್ಗಳನ್ನು ಇಟ್ಟಿದ್ದೀರಾ?
ಆಫರ್ ಹಾಗೇನಲ್ಲ, ಹೀಗೆ ಆಫರ್ ಎಲ್ಲ ಹೀಗೆ ಕೊಟ್ಟರೆ ಹೇಗೆ ಇದಾಗ ಏರಿಕೆ ಆಗಿದೆ. ಅದು ಸ್ವಲ್ಪ ಜಾಸ್ತಿ ಆದ್ದು, ಈಗ ಸ್ವಲ್ಪ ತಾಪತ್ರ ಆಗಿದೆ ಈಗ ಅಷ್ಟೇ.
ನಮಸ್ತೆ.
ನಮಸ್ತೆ.
ಅಕ್ಷಯ ತೃತೀಯ, ಹಾಗಾಗಿ ಗ್ರಾಹಕರ ರೆಸ್ಪಾನ್ಸ್ ಹೇಗಿದೆ?
ಗ್ರಾಹಕರ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ ಎಲ್ಲರೂ. ಈ ಅಕ್ಷಯ ತೃತೀಯ ಅಂದರೆ ಆರ್ಥಿಕವಾಗಿ ಮನೆಯಲ್ಲಿ ಸಮೃದ್ಧಿ ಆಗಲಿಕ್ಕೋಸ್ಕರ ಲಕ್ಷ್ಮೀ ದೇವರಿಗೆ ಪ್ರಿಯವಾದ ವಸ್ತುವನ್ನು ಖರೀದಿಸಿ ಮನೆಗೆ ತಂದರೆ ಸೊ ಆರ್ಥಿಕವಾಗಿ ಬೆಳವಣಿಗೆ ಆಗ್ತದೆ ಅಂತ ಅರ್ಥ. ಹಾಗಾಗಿ ಎಲ್ಲ ಕಸ್ಟಮರ್ಸ್ ಬಂದು ಒಳ್ಳೆ ರೀತಿಯಲ್ಲಿ ಸಹಕರಿಸ್ತಿದ್ದಾರೆ. ಹಾಗೆ ನಮ್ಮ ಸ್ಟಾಫ್ಗಳು ಕೂಡ ಒಳ್ಳೆ ರೀತಿಯಲ್ಲಿ ನಾವು ಕಸ್ಟಮರಿಗೆ ಸರ್ವಿಸ್ ಕೊಡ್ತಾ ಇದ್ದೇವೆ, ನಡೀತಾ ಇದೆ.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ಶರತ್.
ಪುತ್ತೂರಿನವರೇನಾ?
ಪುತ್ತೂರಿನವರೇ.
ಏನೆಲ್ಲ ಪರ್ಚೇಸ್ ಮಾಡಿದ್ರಿ ಇವತ್ತು?
ಮಗುವಿಗೆ ಒಂದು ಗೋಲ್ಡ್ ಚೈನ್ ಬೇಕಿತ್ತು, ನೆಕ್ಲೆಸ್ ಟೈಪ್. ಈಗ ಪರ್ಚೇಸ್ಗೆ ಅಂತ ಬಂದದ್ದು ಇವತ್ತು.
ವಿಜಿತ್ ಜುವೆಲರ್ಸ್ನ ಮಾಮೂಲಿ ಕಸ್ಟಮರ್?
ಮಾಮೂಲಿ ಕಸ್ಟಮರ್, ಸುಮಾರು ವರ್ಷ. ಒಂದು ನಾನು ಚಿಕ್ಕದಿರುವಾಗೆಲ್ಲ ಸಹ ತಾಯಿ ಇಲ್ಲಿಗೆ ಕರ್ಕೊಂಡು ಬರ್ತಿದ್ದದ್ದು. ಹಾಗೆ.
ಹೇಗಿದೆ ಇಲ್ಲಿನ ಕಲೆಕ್ಷನ್?
ಪರವಾಗಿಲ್ಲ, ಒಳ್ಳೆದಿದೆ.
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 ಇವತ್ತು ಚೈನ್ ಮಾತ್ರ?
ಅದು ಮಗುವಿಗೆ ನೆಕ್ಲೆಸ್ ಅದೊಂದು ಮಾತ್ರ. ಗೋಲ್ಡ್ ಈಗ ರೇಟ್ ಜಾಸ್ತಿ ಉಂಟಲ್ಲ, ಹಾಗೆ ಜಾಸ್ತಿ ತಗೊಳ್ಳಿಕ್ಕೆ ಆಗುದಿಲ್ಲ ಹಾಗೆ.
Okay sir, thank you.
ಸರಿ, welcome.
ವೀಕ್ಷಕರೇ, ವಿಜಿತ್ ಜ್ಯುವೆಲರ್ಸ್ನಲ್ಲಿ ಕೂಡ ಅಕ್ಷಯ ತೃತೀಯದ ದಿನ ಗ್ರಾಹಕರಿಂದ ತುಂಬಾ ಚೆನ್ನಾಗಿರುವಂಥ ರೆಸ್ಪಾನ್ಸ್ ಕೂಡ ಸಿಕ್ಕಿರುವಂಥದ್ದು. ಸುಮಾರು ವರ್ಷಗಳಿಂದ ಗುಣಮಟ್ಟದ ಸೇವೆಯನ್ನು ನೀಡ್ತಾ ಇರುವಂತಹ ವಿಜಿತ್ ಜ್ಯುವೆಲರ್ಸ್ನಿಂದಾನೇ ಚಿನ್ನಾಭರಣವನ್ನು ಖರೀದಿ ಮಾಡಬೇಕು ಅಂತ ಹೇಳಿ ಇಲ್ಲಿಗೆ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಶುಭ ದಿನ ಅಕ್ಷಯ ತೃತೀಯ ಅಂತ ಹೇಳಿದ್ರೆ, ಹಾಗಾಗಿ ಈ ಶುಭ ದಿನದಂದು ಯಾರೆಲ್ಲ ಚಿನ್ನಾಭರಣವನ್ನು ಖರೀದಿ ಮಾಡಿದ್ರು ಅವರಿಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ಕ್ಯಾಮರಾ ಪರ್ಸನ್ ಸುಧಾಕರ್ ಪಟೇಲ್ ಜೊತೆ ಸುಮಿತ್ರಾ ವಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.